ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು ತಿಳಿಸ್ತೀನಿ ಪ್ರಿಯರೇ. ಇವತ್ತಿನ ವಿಡಿಯೋ ಬಹಳ ವಿಶೇಷವಾಗಿರುತ್ತೆ. ಯಾಕಂದರೆ ಈ ಕ್ವೆಶನ್ಗೆ ಆನ್ಸರ್ ಆಗಿ ನಾನು ಕೆಲವೊಂದು ಪಾಯಿಂಟ್ಗಳನ್ನ ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ನೀವು ಆಲ್ರೆಡಿ ತಮ್ಮನೇಲಿ ಓದಿರ್ತೀರ, ಯೇಸು ಕ್ರಿಸ್ತನು ಬಾಬಾ ಜೊತೆ ಹಿಮಾಲಯದಲ್ಲಿ ಇದ್ದಿದ್ದು ನಿಜವೇ ಅಂತ. ಹಾಗಾಗಿ rajinikanth ಬಗ್ಗೆ ನಮಗೆಲ್ರಿಗೂ ಗೊತ್ತು, ಅವ್ರ ಸ್ಟೈಲ್ ಬಗ್ಗೆ, ಅವ್ರ ಆ್ಯಕ್ಟಿಂಗ್ ಬಗ್ಗೆ, ಅವ್ರ ಬಾಕ್ಸ್ ಆಫೀಸ್ ಬಾದ್ಶಾ ಅಂತ ಎಲ್ಲವೂ ನಮಗೆ ತಿಳಿದಿರುವಂಥ ವಿಷಯ. ಅವರು ಬಾಬಾ ಭಕ್ತರು ಅಂತ ನಮಗೆ ಗೊತ್ತು. ಅದಕ್ಕೋಸ್ಕರನೇ ಅವರೇ ಪ್ರೊಡ್ಯೂಸ್ ಮಾಡಿರುವಂಥ ಬಾಬಾ ಸಿನಿಮಾದಲ್ಲಿ ಈ ವಿಷಯವನ್ನು ಅವರು ಪ್ರಸ್ತಾಪನೆ ಮಾಡಿದ್ದಾರೆ. ಇದು ಸುರೇಶ್ ಕೃಷ್ಣ ಡೈರೆಕ್ಷನಲ್ಲಿ 2002ರಲ್ಲಿ ಆಗಸ್ಟ್ 15ರಲ್ಲಿ ರಿಲೀಸ್ ಆದಂಥ ಸಿನಿಮಾ. ಅವರೇ ಪ್ರೊಡ್ಯೂಸ್ ಮಾಡಿದ್ರು, ಡೈಲಾಗ್ಸು ಅವರೇ ಬರೆದಿದ್ದಾರೆ. ಹಾಗಾಗಿ ಈ ಸಿನಿಮಾನ ಭಾಳ ಇಷ್ಟಪಟ್ಟು ಮಾಡಿದ್ದಾರೆ. ಯಾಕಂದರೆ ಇದು ಅವರ ಅನುಭವಗಳನ್ನು ಅಲ್ಲಿ ಹಂಚ್ಕೊಂಡಿರೋದನ್ನು ಅವರು ಹೇಳ್ಕೊಂಡಿದ್ದಾರೆ. ಹಾಗಾಗಿ ನೀವು ನೋಡ್ಬೋದು, baba symbol ಇದೆ, ಸ್ವಾಮಿ ಜೊತೆಯಲ್ಲಿರುವಂಥ ಬಾಬಾ, ಆಮೇಲೆ rajinikanth ಇರುವಂಥದ್ದನ್ನು ನೀವು ನೋಡ್ಬೋದು. ಈಗಿರುವಲ್ಲಿ ಅಲ್ಲಿ ಆ baba symbol ಜೊತೆ ನಿಮಗೊಂದು ಕಾಣುತ್ತೆ ಏನಂತ, ಉನ್ಮೈ ಉಳೈಪು ಉಯರ್ಪು ಅಂತ. ಸತ್ಯ ಮತ್ತು ಕಷ್ಟಪಡುವಿಕೆ ಮತ್ತು ಮೇಲೋಗೋದು, ಉದ್ಧಾರ ಆಗೋದು ಅಂತ ಮೂರು ಆ ಸಿಂಬಲಲ್ಲಿ ಒಳಗೊಂಡಿರೋದು ನಾವು ನೋಡ್ತೀವಿ. ಇದರಲ್ಲಿ ಭಾಳ ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ. ನೀವು ಈ ಸಿನಿಮಾವನ್ನು ನೋಡಿದಾಗ, ಗಮನಿಸಿದಾಗ ನಿಮಗೆ ಅಲ್ಲಿ rajinikanth ಒಂದು ಹಿಮಾಲಯದ ಕಡೆಗೆ ಬರೋದು ನಿಮ್ಗೆ ಗೊತ್ತಾಗುತ್ತೆ. ಆಧ್ಯಾತ್ಮಿಕದ ಬೆಳಕಿನ ಕಡೆಗೆ ಬರೋದು ಗೊತ್ತಾಗುತ್ತೆ. ಎಲ್ಲವೂ ಸುಂದರವಾದ ಹೂತೋಟ ಆಗುತ್ತೆ ನಡಿಬೇಕಾದಾಗ. ಅದು himalaya ಪರ್ವತದಲ್ಲಿ ಅಲ್ಲಿ ಕಾವಿ ಹಾಕ್ಕೊಂಡು ಕೆಲವರು ಧ್ಯಾನ ಮಾಡ್ತಾ ಅಲ್ಲಿ ಕುಂತಿರ್ತಾರೆ. ಕುಂತಿರ್ಬೇಕಾದಾಗ ಅವರು ಬಾಬಾ ಮುಂದೆ ಬಂದು ನಿಂತ್ಕೊಳ್ತಾರೆ. ನಿಂತ್ಕೊಂಡಾಗ ಈ ರೀತಿಯಾದಂಥ ಸಂಭಾಷಣೆ ಪ್ರಾರಂಭವಾಗುತ್ತೆ ಆ ಸಿನಿಮಾದಲ್ಲಿ. ಏನದು ಅಂತ ನಾವು ಗಮನಿಸಿದ್ದೆ ಆದರೆ ಇಲ್ಲಿ ನಾವು ನೋಡ್ಬೋದು, rajinikanth ಕೇಳ್ತಾರೆ, ನೀವು ಮೇಲೆ ಸ್ಕ್ರೀನ್ ನೋಡ್ಬೋದು, ನೀವು ಅವತಾರ ಪುರುಷ ಬಾಬಾನವರೇನಾ ಅಂತ ಕೇಳಿದಾಗ ಬಾಬಾ ಹೌದು. ಮತ್ತು rajinikanth, ನಿಮಗೆ 2000 ವರ್ಷಗಳ ವಯಸ್ಸು, ಯೇಸು ಕ್ರಿಸ್ತನು ನಿಮ್ಮ ಜೊತೆ ಹಿಮಾಲಯದಲ್ಲಿ ಇದ್ದಾರೆ ಅಂತಲೂ, ಮತ್ತೆ ರಿಪೀಟ್ ಮಾಡಲ, ಯೇಸು ಕ್ರಿಸ್ತನು ನಿಮ್ಮ ಜೊತೆ ಹಿಮಾಲಯದಲ್ಲಿ ಇದ್ದಾರಂತಲೂ, ಆದಿಶಂಕರಾಚಾರ್ಯರಿಗೆ ಕ್ರಿಯಾಕುಂಡಲಿ ಉಪದೇಶಿಸಿದ್ದು ಮತ್ತು ಕಬೀರಿಗೆ ನೀವೇ ಗುರು, ಇದೆಲ್ಲ ನಿಜನಾ? ಆವಾಗ ಬಾಬಾ ಹೇಳ್ತಾರೆ ಹೌದು ಅಂತಾರೆ. ಈಗ ನಮ್ಮ ಪಾಯಿಂಟ್ ಏನು ಅಂದರೆ, ಯೇಸು ಕ್ರಿಸ್ತನು ಬಾಬಾ ಅವ್ರ ಜೊತೆಗೆ ಏನಕ್ಕೆ ಹಿಮಾಲಯದಲ್ಲಿ ಹೋದರು? ಇದು ಈ ವಿಷಯನ rajinikanthಗೆ ಹೇಳಿದ್ದು ಯಾರು?
ಓಕೆ, rajinikanth ಗೆ ಯಾರೋ ಹೇಳಿದ್ರು, ಅವ್ರಿಗೆ ಹೇಳಿದ್ದು ಯಾರು, ಅವ್ರಿಗೆ ಹೇಳಿದ್ದು ಯಾರು? ಈ ರೀತಿಯಾಗಿ ಬಾಯಿಂದ ಬಾಯಿ ಬಾಯಿಂದ ಬಾಯಿಗೆ ಬಂದ್ಬಿಟ್ಟಿದೆ. ಏನಕ್ಕೆ ಯೇಸು ಸ್ವಾಮಿ ಹಿಮಾಲಯದಲ್ಲಿ ಬಾಬಾ ಅವ್ರ ಜೊತೆಗೆ ಬರಬೇಕನ್ನೋ ವಿಷಯ ನನ್ನನ್ನು ತುಂಬ ಕಾಡ್ತಾ ಇತ್ತು. ಈ ಕಾಡೋದ್ರ ಮಧ್ಯದಲ್ಲಿ ನಾನು ಒಂದಿಷ್ಟು ಪರಿಶೀಲನೆ ಮಾಡೋದಕ್ಕೆ ಪ್ರಾರಂಭಿಸಿದೆ. ಯೇಸು ಕ್ರಿಸ್ತನು ಆದಿಯಲ್ಲಿ ವಾಕ್ಯವಾಗಿದ್ದ, ವಾಕ್ಯ ದೇವರ ಬಳಿಯಲ್ಲಿತ್ತು, ಆ ವಾಕ್ಯವೇ ದೇವರಾಗಿದ್ದಾನೆ, ಕೃಪಾಸತ್ಯ ಸಂಪೂರ್ಣನಾಗಿ ನಮ್ಮ ಮಧ್ಯದಲ್ಲಿ ಬಂದ ಸೃಷ್ಟಿಕರ್ತ ಆತ. ಆ ಸೃಷ್ಟಿಕರ್ತ ಪರಲೋಕವನ್ನೆಲ್ಲ ಬಿಟ್ಟು ನಮಗೋಸ್ಕರ ಮಾಂಸವನ್ನು ಧರಿಸಿ, ಶರೀರವನ್ನು ಧರಿಸಿ, ಪ್ರಾಣವನ್ನು ಶಿಲುಬೆ ಮೇಲೆ ಕೊಟ್ಟು ಸುರಿಸಿ ಪಾಪಿಗಳನ್ನು ಕಾಪಾಡಿ ಸಮಾಪ್ತವಾಯಿತು ಅಂತೇಳಿ ಮತ್ತೆ ಮೂರನೇ ದಿವಸ ಎದ್ದು ಹೋಗ್ಬಿಡ್ತಾನೆ. ಈಗಿರುವಲ್ಲಿ ಏತಕ್ಕಾಗಿ ಆತನು ಹಿಮಾಲಯದಲ್ಲಿ ಕಾಣಿಸ್ಕೊಂಡ ಅನ್ನೋ ಪ್ರಶ್ನೆಯನ್ನು ಮೂಡುತ್ತೆ. ಇದು ನಿಮಗೂ ಬರ್ಬೋದು. ಈಗಿರುವಲ್ಲಿ ನನಗೆ ಕೆಲವು ಸಂದೇಹಗಳ ಜೊತೆಗೆ ಪ್ರಶ್ನೆಗಳು ಪ್ರಾರಂಭವಾದವು. ಆ ಪ್ರಶ್ನೆಗಳನ್ನು ನಾವು ಇವ್ರಿಗೆ ಕೇಳೋಣ. ಆ ಪ್ರಶ್ನೆಗಳನ್ನು ಇವರು ಉತ್ತರಿಸ್ತಾರೋ ಇಲ್ವೋ ಅನ್ನೋದು ನಮಗೆ ಗೊತ್ತಿಲ್ಲ. ಆದ್ರೂ ಸಹ ಇದು ನಮ್ಮ ಸ್ಪಿರಿಚುವಲ್ ಅವೇಕನಿಂಗ್ ಆಗಲಿ, ಇದು ಸ್ಪಿರಿಚುವಲ್ ಶಾರ್ಪನಿಂಗ್ ಆಗಲಿ ಅಂತ ನಿಮ್ಮ ಮುಂದೆ ನಾನು ಈ ಪ್ರೆಸೆಂಟ್ ಮಾಡ್ತೀನಿ ಈ ಕ್ವೆಶನ್ಸ್ನ. ಏನು ಅಂತ ನಾವು ಗಮನಿಸಿದ್ದೆ ಆದರೆ, ಈ ಕ್ವೆಶನ್ಸ್ನ ನಾವು ಕೇಳ್ತಾ ಹೋದಾಗ ನಮಗೆ ಅನೇಕ ಆನ್ಸರ್ಗಳು ಸಿಗೋದಕ್ಕೆ ಪ್ರಾರಂಭವಾಗ್ತವೆ. ಮೊದಲನೇ ಕ್ವೆಶನ್ಸ್ ಏನು ಅಂದರೆ, ಸ್ವಾಮಿಗೆ ಈ ರೀತಿಯಾದಂಥ ಆಪಾದನೆ ಮಾಡ್ತಿದಾರಲ್ಲ, ಅಂದರೆ ಬಾಬಾ ಶಿಷ್ಯಂತರ, ಬಾಬಾ ಹತ್ರ ಹೋಗಿ ಇವರು ಗಿದ್ದೇನೋ ಕಲ್ತು ಬಂದಿರಂಗೆ ಆ ರೀತಿಯಾಗಿ ಪಿಕ್ಚರೈಸ್ ಮಾಡ್ತಾ ಇದ್ದಾರಲ್ಲ, ಅದನ್ನು ನಾವು ಆನ್ಸರ್ ಮಾಡೋಣ, ಡಿಫೆಂಡ್ ಮಾಡೋಣ. ಸೊ ಕ್ವೆಶನ್ಸ್ ನಾನು ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ, ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. Questions to ask. ಮೊದಲನೇದು, ಯೇಸು ಕ್ರಿಸ್ತನು ಹಿಮಾಲಯದಲ್ಲಿ ಇರೋ ಹಾಗೆ ಬೈಬಲ್ ಹೇಳೋದಿಲ್ಲ. ಯಾವ ಗ್ಯಾಪ್ನಲ್ಲಿ ಹೋದ ಅಂತಲೇ ಗೊತ್ತಿಲ್ಲ ಅಲ್ವಾ? ಯೇಸು ಸ್ವಾಮಿ ಹಿಮಾಲಯದಲ್ಲಿರೋ ರೀತಿ ಮತ್ತು ಹಿಮಾಲಯದಲ್ಲಿ ಆತನು ಸುತ್ತಾಡ್ಕೊಂಡ್ಬಂದಿದ್ದು ಆ ಅನುಭವಗಳು ಹಂಚ್ಕೊಳ್ಳೋದನ್ನು ಬೈಬಲಲ್ಲಿ ನಾವೆಲ್ಲೂ ನೋಡೋದಿಲ್ಲ. ಆದರೆ ನಾವು ಯಾವ ಗ್ಯಾಪಲ್ಲಿ ಹೋದ ಅನ್ನೋದು ನಾವು ಗಮನಿಸ್ಬೇಕು. ಯಾಕಂದರೆ ಆತನು ಹುಟ್ಟೋದನ್ನ ಮುಂಚೆನೇ ಯೆಶಾಯ ಪ್ರವಾದಿಸ್ತಾನೆ. ನಂತರ ತನ್ನ ಜನನವನ್ನು, ತನ್ನ ಮರಣವನ್ನು ಕ್ಲಿಯರಾಗಿ ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಈ ಸ್ಟ್ರೆಚ್ಚಿನ ಮಧ್ಯದಲ್ಲಿ ಈ ಗ್ಯಾಪ್ ಎಲ್ಲಿಂದ ಬಂತು, ಸಡನ್ನಾಗಿ ಹೋಗಿ ಬಾಬಾ ಹತ್ರ ಮಾತಾಡ್ಕೊಂಬರೋದು, ಈ ವಿಷಯನ ನಾವು ಗಮನಿಸಬೇಕಾದಂಥದ್ದು. ಎರಡನೇದು, ಸ್ವಾಮಿ ಜೆರುಸಲೇಮ್ನಲ್ಲೇ ಇದ್ದಾನೆ, ಟೈರ್ ಅಂಡ್ ಸೀಡೋನ್ ರೀಜನ್ ಅಂತ. ಈಗ ಹೇಳ್ಬೇಕಾದ್ರೆ that is modern Lebanon ಅಂತ ಹೇಳುತ್ತೆ. ಈ ಸ್ವಾಮಿ ಜೆರುಸಲೇಮ್ನಲ್ಲೇ ಸುತ್ತಾಡಿದ್ರು ಹೊರತು ಎಲ್ಲೂ ಹೋಗಿಲ್ಲ. ಒಂದು ವೇಳೆ ಹೋದ್ರೂ ಸಹ ಟೈರ್ ಅಂಡ್ ಸೀದೋನ ಪ್ರಾಂತ್ಯಕ್ಕೆ ಹೋದ್ರು.
ಅದು ಮಾಡರ್ನ್ ಲೆಬನಾನಲ್ಲಿ. ಅಲ್ಲಿ ಸೈರೋಫೊನೇಷಿಯನ್ ವುಮನ್ನ ಅವರ ಮಗಳಿಗೆ ದೆವ್ವ ಹಿಡಿದಿದ್ದಾಗ ಆಕೆಯನ್ನು ಮುಟ್ಟಿ ಸೌಖ್ಯಪಡಿಸ್ತಾನೆ. ಆ ಬಾರ್ಡ್ರನ್ನ ಕ್ರಾಸ್ ಮಾಡ್ತಾನೆ ಅಷ್ಟೇ ಆಗಲಿ, ಮತ್ತೆ ಹಿಂತಿರುಗಿ ಅಲ್ಲಿಗೆ ಬರ್ತಾನೆ. ಅದೊಂದು. ಆದರೆ ಅದು ಬಿಟ್ಟು ಇನ್ಯಾವುದೇ ರೀತಿಯಾದಂಥ ಬಾರ್ಡ್ರ್ ಬೌಂಡ್ರಿ ಕುರಿತು ಬೈಬಲ್ ಮಾತಾಡೋದೇ ಇಲ್ಲ ಅಲ್ವಾ? ಈಗಿರುವಲ್ಲಿ ನಾವು ಗಮನಿಸಬೇಕಾದಂಥ ಇನ್ನೊಂದು ವಿಷಯ ಒಂದಿದೆ. ಏನು ಅಂದರೆ, ಅದು ಥರ್ಡ್ ಕ್ವಶನ್ ನೀವು ಗಮನಿಸ್ಬೋದು, Matthew 15:21, lost sheep of Israel. ಅಂದರೆ ನಾನು ಕಳೆದು ಹೋಗಿರುವ ಕುರಿಗಳಾಗಿರುವಂಥ ಇಸ್ರಾಯೇಲರ ಹೊರತು ಇನ್ಯಾರ ಬಳಿಗೂ ನಾನು ಬಂದಿಲ್ಲ ಅಂತ ಹೇಳ್ತಾನೆ. ಅವಾಗ ಇಸ್ರಾಯೇಲರ ಬಳಿಗೆ ನಾನು ಬಂದಿದ್ದೀನಿ ಅಂತ ಬೌಂಡ್ರಿ ಹಾಕ್ಕೊಂಡಾಗ ಸಡನ್ನಾಗಿ ಅದನ್ನು ದಾಟಿ ಏತಕ್ಕಾಗಿ ಕರ್ತನು ಹಿಮಾಲಯಕ್ಕೆ ಹೋಗ್ತಾನೆ? ಆ ರೀತಿಯಾದಂಥ ಸುಳಿವು ನಮಗೆ ಕೊಡೋದೇ ಇಲ್ಲ. ಅಂದರೆ ಇಸ್ರಾಯೇಲಲ್ಲೇ ಉಳ್ಕೊಂಡ ಅಂತಲ್ವಾ ಅದು. ನಾಲ್ಕನೇ ನಾವು ಗಮನಿಸಿದ್ದಾದರೆ, Himalayas are not mentioned in the gospel. ಯಾವುದೇ ಕಾರಣಕ್ಕೂ ಹಿಮಾಲಯದ ಪರ್ವತಗಳನ್ನು ಕುರಿತು, ಹಿಮಾಲಯದ ಆ ಒಂದು ಅನುಭವದ ಕುರಿತು ಸ್ವಾಮಿ ಎಲ್ಲೂ ಸುವಾರ್ತೆಗಳಲ್ಲಿ ಒಂದು ಪಾಯಿಂಟಷ್ಟು, ಒಂದು ಫುಲ್ ಸ್ಟಾಪ್ ಅಷ್ಟು ಸಹ ಆ ಅನುಭವವನ್ನು ದೇವರು ಬಿಚ್ಚಿಡೋದಿಲ್ಲ. ಬೆಟ್ಟಗಳಂತ ಮಾತಾಡಿದಾಗ ಒಲಿವಾ ಬೆಟ್ಟ ಬಗ್ಗೆ ಮಾತಾಡುತ್ತೆ, ಆಲಿವ್ ಮೌಂಟೇನ್ಸ್ ಬಗ್ಗೆ ಮಾತಾಡುತ್ತೆ ಹೊರತು ಅಲ್ಲಿ ಫ್ರೀಕ್ವೆಂಟಾಗಿ ಹೋಗ್ತಾಯಿದ್ರು ಬರ್ತಾಯಿದ್ರು ಅಷ್ಟೇ ಆಗಲಿ, ಎಂದಿಗೂ ಸಹ ಯಾವುದೇ ಕಾರ್ನರ್ ಆಫ್ the ಬೈಬಲಲ್ಲೂ ಸಹ ಹಿಮಾಲಯದ ಕುರಿತು ಗಾಸ್ಪಲ್ ಹೇಳೋದೇ ಇಲ್ಲ. ಈ ಪಾಯಿಂಟ್ನ ನಾವು ಚೆನ್ನಾಗಿ ತಲೆಯಲ್ಲಿ ಇಟ್ಕೊಬೇಕು. ಐದನೇ ವಿಷಯ, Kriya Kundalini Yoga given to Lahiri Mahasaya. ಈಗಿರುವಲ್ಲಿ ಕ್ರಿಸ್ತನು ಕಲ್ತಿರಬೇಕು, ಅದನ್ನು ಬೈಬಲ್ ಎಲ್ಲೂ ಹೇಳೋದಿಲ್ಲ, ಶಿಷ್ಯರಿಗೂ ಕಲಿಸಿಲ್ಲ. ಈ ಕ್ರಿಯಾ ಕುಂಡಲಿ ಯೋಗ ಇದೆಯಲ್ಲ, ಅದನ್ನು ಯಾರು ಕಲಿಸ್ತಾನಂದ್ರೆ ಈ ಬಾಬಾಜಿ ಅವರು ಬಂದ್ಬಿಟ್ಟು ತಮ್ಮ ಶಿಷ್ಯರಾಗಿರುವಂಥ ಲಹರಿ ಮಹಸ್ಯ ಅವರು ಕಳಿಸ್ತಾರೆ. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. Maha Avatar means divine incarnation, a title bestowed on Babaji, and this Himalayan yogi is said to incarnate himself each time that is necessary to relight the Kriya Yoga flame ಅಂತ ಹೇಳ್ತಾರೆ. ಅದನ್ನು ರೀಲೈಟ್ ಮಾಡಬೇಕು ಆ ಫ್ಲೇಮ್ನ. He is a deathless Maha Avatara who in 1861 gave Kriya Yoga initiation to Lahiri Mahasaya. ಅವಾಗ ತಮ್ಮ ಶಿಷ್ಯರಾದಂಥ ಲಹರಿಗೆ ಈ ಕ್ರಿಯಾಯೋಗ ಇನಿಷಿಯೇಷನ್ನ ಕೊಡ್ತಾರೆ. ಈಗಿರುವಲ್ಲಿ ಕೊಟ್ಟಿರಬೇಕಾದಾಗ ಮತ್ತೆ ಕ್ರಿಸ್ತನು ಅಲ್ಲಿಗೆ ಬಂದಿರಬೇಕಾದ್ರೆ ಖಂಡಿತವಾಗ್ಲಿಯೂ ಸಹ ಯೇಸು ಕ್ರಿಸ್ತನಿಗೆ ಆ ಒಂದು ಇನಿಷಿಯೇಷನ್ನ ಕೊಟ್ಟಿರ್ತಾನೆ. ಖಂಡಿತವಾಗ್ಲೂ ಆ ರೀತಿ ಅದು ಕ್ರಿಯಾಯೋಗ ವಿಷಯಗಳನ್ನು, ಆ ರಹಸ್ಯಗಳನ್ನೆಲ್ಲವನ್ನು ಸ್ವಾಮಿಗೆ ಆತನು ಕಲಿಸಿರ್ತಾನೆ ಅಲ್ವಾ. ಅದನ್ನು ಎಲ್ಲೂ ಕ್ರಿಯಾಯೋಗ ಕುಂಡಲಿ ಕುರಿತು ನಮಗೆ ಹೇಳ್ಕೊಡೋದಿಲ್ಲ, ಬೈಬಲ್ ಕುರಿತು ಒಂದು ಪಾಯಿಂಟು ಹೇಳೋದಿಲ್ಲ. ಅದನ್ನು ನಾವು ನೋಡ್ಬೋದು. ಶಿಷ್ಯರಿಗೂ ಕಲಿಸಿಲ್ಲ, ಶಿಷ್ಯರು ತದನಂತರ ಯಾರಿಗೂ ಕಲಿಸಿಲ್ಲ. ಅವರು ಪ್ರಾರ್ಥನೆ ಮಾಡೋಕ್ಕೆ ಹೇಳ್ತಾರೆ, ಪ್ರಾರ್ಥನೆ ಕಲ್ತ್ಕೊಂಡ್ರು, ಪ್ರಾರ್ಥನೆ ವಿಷಯದಲ್ಲೇ ಅವ್ರು ಇದ್ದುಬಿಟ್ರು. ಹಾಗಾಗಿ ಈ ಯೋಗಗಳು, ಕುಂಡಲಿಗಳು ಆ್ಯಕ್ಟಿವೇಟು, ಚಕ್ರ ಆ್ಯಕ್ಟಿವೇಟುಗಳೆಲ್ಲ ಅವ್ರು ಎಂದೂ ಕಲ್ತಿಲ್ಲ, ಬೈಬಲ್ ಅದ್ರ ಬಗ್ಗೆ ಹೇಳೋದೇ ಇಲ್ಲ ಅಲ್ವಾ. ಹಾಗಾಗಿ ಈ ವಿಷಯ ಎಲ್ಲೂ ಸ್ವಾಮಿ ಅದ್ರ ಬಗ್ಗೆ ಒಂದು ಚೂರುನು ಬಿಟ್ಕೊಟ್ಟಿಲ್ಲ, ಒಂದು ಚೂರುನು ಸಹ ಹೇಳೂ ಇಲ್ಲ, ಸಹ ಅದನ್ನು ಉಪಯೋಗಿಸೇ ಇಲ್ಲ. ಆ ರೀತಿಯಾದಂಥ ಒಂದು ಆ್ಯಂಗಲ್ಸ್ಗಳನ್ನ ಯಾವ ರೀತಿಯಾಗಿ ಯೋಗಗಳಲ್ಲಿ ಕುತ್ಕೊಳ್ತಾರಲ್ಲ ಪೋಸ್ಚರ್ಸ್, ಅದನ್ನು ಎಂದೂ ಸಹ ಅವರು ಉಪಯೋಗಿಸಿಲ್ಲ. ನೆಕ್ಸ್ಟು ಆರನೇ ನಾವು ಗಮನಿಸಿದ್ದೆ ಆದರೆ baba symbol ಯೇಸು ಉಪಯೋಗಿಸಿಲ್ಲ. ನೀವು ಗಮನಿಸಿದ್ದೆ ಆದರೆ ಬಾಬಾ ಸಿಂಬಲ್ನ ನಾವು ನೋಡ್ತೀವಿ. ಈ ಸಿನಿಮಾ ಬಂದಮೇಲೆ ಎಲ್ಲರೂ ಅದನ್ನೇ ಇಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ರು ಆ ಮುದ್ರೆ. ಈಗ ನಾವು ಅದನ್ನು ಗಮನಿಸಿದ್ದೆ ಆದರೆ ಈ ಬಾಬಾನು ಸಹ ಆ ಸಿನಿಮಾದಲ್ಲಿ ಆ ಸಿಂಬಲನ್ನು ಉಪಯೋಗಿಸಿ ತೋರಿಸ್ತಾರೆ. ತದನಂತರ ಆ ಸಿಂಬಲ್ ಭಾಳ ಫೇಮಸ್ ಆಯಿತು. ಒಂದು ವೇಳೆ ಸ್ವಾಮಿ ಏನಾದರೂ ಅಲ್ಲಿ ಇದ್ದಿದ್ರೆ ಈ ಸಿಂಬಲನ್ನು ಅವ್ರು ಕಲ್ತಿರ್ಬೇಕು, ಅದು ಶಿಷ್ಯರಿಗೆ ಹೇಳಿರ್ಬೋದು, ಶಿಷ್ಯರಿಗೆ ಕಲಿಸಿರ್ಬೋದು. ಆದರೆ ಎಂದೂ ಸಹ ಅವರು ಅದನ್ನು ಕಲ್ತೇ ಇಲ್ಲ. ಆಕಾಶದ ಕಡೆಗೆ ನೋಡ್ತಾನೆ, ಆಕಾಶದ ಕಡೆಗೆ ಪ್ರಾರ್ಥನೆ ಮಾಡ್ತಾನೆ, ಯಾವುದೇ ರೀತಿಯಾಗಿ ಸಿಂಬಾಲಿಕ್ ಆಗಿ ಇದನ್ನು ಉಪಯೋಗಿಸೋಕೆ ಹೋಗಿದ್ದೇ ಇಲ್ಲ ಸ್ವಾಮಿ ಅದು ಅಲ್ವಾ. ಅದನ್ನು ನಾವು ಗಮನಿಸಬೇಕಾದಂಥ ವಿಷಯ. ಏಳನೇದು ನಾವು ಗಮನಿಸಿದ್ದೆ ಆದರೆ ತಂದೆಯಾದ ದೇವರ ಬಗ್ಗೆನೇ ಮಾತಾಡದ ಹೊರತು ಎಲ್ಲೂ ಬಾಬಾ ಬಗ್ಗೆ ಮಾತಾಡಿಲ್ಲ. ತಂದೆಯಾದ ದೇವ್ರ ಬಗ್ಗೆನೇ ಮಾತಾಡದ, ಫಾದರ್ ಫಾದರ್ ಅಂತಲೇ ಹೇಳ್ತಾನೆ, ತಂದೆ ಅಂತಲೇ ಹೇಳ್ತಾನೆ. ಬಾಬಾ ನಾನು ನೋಡಿದೆ ಹಿಮಾಲಯದಲ್ಲಿ ನನಗೆ ಈ ರೀತಿ ಅನುಭವ ಆಯಿತು, ನೀವು ಆ ಬಾಬಾ ನೀವು ಫಾಲೋ ಮಾಡಬೇಕು, ನಾನು ಮಾಡ್ಕೊಂಬಂದಿದ್ದೀನಿ, ನೀವು ಶಿಷ್ಯರಾಗಬೇಕು ಅಂತೆಲ್ಲ ಎಂದೂ ಹೇಳಿಲ್ಲ. The father sent me, father ವಿಲ್ನ ಮಾಡ್ತಾ ಇದ್ದೀನಿ, ಫಾದರ್ ಚಿತ್ತನ ನೆರವೇರಿಸ್ತಾ ಅಂತಲೇ ಹೇಳ್ಕೊಂಬಂದ ಹೊರತು ಎಲ್ಲಾಗಿ ಬಾಬಾ ಕುರಿತು ಒಂದೇ ಒಂದು ಕ್ಲೂನು ಸಹ ಕೊಟ್ಟಿಲ್ಲ. ಈ ರೀತಿಯಾಗಿ ಬೈಬಲ್ ಈಸಿಯಾಗಿ ರೂಲ್ ಔಟ್ ಮಾಡಿ ಬಿಸಾಕಬೇಕಾದಾಗ ನಾವು ಈಗ ಫೈನಲ್ ಕನ್ಕ್ಲೂಷನ್ಗೆ ಬಂದಾಗ ಏತಕ್ಕಾಗಿ ಯೇಸು ಸ್ವಾಮಿ ಬಾಬಾನ ಹುಡುಕೊಂಡು ಹೋಗಬೇಕು? ಬೈಬಲ್ ನಮಗೆ ಪ್ರಮಾಣಪೂರ್ವಕವಾಗಿ ಬಂದಿದೆ. ಗಾಸ್ಪಲ್ಸ್ ತನ್ನ ಶಿಷ್ಯರು ನೋಡಿದ್ರು, ಕಣ್ಣಾರೆ ವಿಟ್ನೆಸ್ ಮಾಡಿದ್ರು, ಅವ್ರನ್ನ ಟಚ್ ಮಾಡಿದ್ರು, ಜೊತೆಗೆ ಓಡಾಡಿದ್ರು. ಇವರು ಎಂದಿಗೂ ಸಹ ಒಂದು ಪಾಯಿಂಟ್ ಸಹ ಇಷ್ಟು ನಾವು ಹೇಳಿರೋ ಕ್ವಶನ್ಸ್ಗೆ ಅವರು ಎಂದೂ ಎಲ್ಲೂ ಸಹ ಪ್ರಸ್ತಾಪಿಸಿಲ್ಲ. ಈಗಿರುವಲ್ಲಿ ಏತಕ್ಕಾಗಿ ಈ ಕ್ವಶನ್ಸ್ ಬಂದಿದೆ ಅಂತ ನಾವು ಗಮನಿಸಿದ್ದೇ ಆದರೆ ಇದು ಮನುಷ್ಯರು ಹುಟ್ಟಾಕಿರುವಂಥ ವಿಷಯ. ಹಾಗಾಗಿ ಒಂದು ವೇಳೆ ಈ ವಿಷಯ ನಿಮ್ಮ ಬಳಿಗೆ ಬಂದರೆ ನೀವು ಕ್ಲಿಯರ್ ಆಗಿ ಈ ಕ್ವಶನ್ಸ್ನ ರೈಸ್ ಮಾಡಿ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಇದೊಂದು ಸುಮ್ಮನೆ ಒಂದು ಹುಟ್ಟು ಕತೆ ಆಗಿರ್ಬೋದು, ಇಲ್ಲ ಸೃಷ್ಟಿಸಿರೋ ಕತೆ ಆಗಿರ್ಬೋದು, ಕಾಲ್ಪನಿಕ ಕತೆ ಆಗಿರ್ಬೇಕಂದ್ರೆ ಬೈಬಲ್ ಹೊರಗಡೆ ಇರುವುದು ಎಲ್ಲವೂ ಸಹ ಈ ವಿಷಯದ ಕುರಿತು ಇದು ಕಾಲ್ಪನಿಕ ಕತೆ ಆಗಿರ್ಬೋದು. ಆದರೆ ಬೈಬಲ್ನ ಒಂದು ಪ್ರಮಾಣದಲ್ಲಿ ನಾವು ನೋಡಿದ್ದೇ ಆದರೆ ಒಂದು ಚೂರು ಕ್ಲೂ ನಮಗೆ ಸಿಕ್ಕೋದಿಲ್ಲ ಯೇಸು ಸ್ವಾಮಿ ಬಾಬಾರ ಬಳಿಯಲ್ಲಿ ಇದ್ದಿದ್ದು ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಾಗಾದರೆ rajinikanth ಈ ಸಿನಿಮಾದಲ್ಲಿ ಯಾಕೆ ಆ್ಯಡ್ ಮಾಡಿದ್ರೆ, ರಜನಿಕಾಂತ್ಗೆ ಬೇರೆ ಯಾರೋ ಹೇಳಿರ್ಬೋದು ಆ ರೀತಿಯಾಗಿ, ಅದಕ್ಕೋಸ್ಕರ ಆ್ಯಡ್ ಮಾಡ್ಕೊಂಡಿರ್ತಾರೆ. ಅದು ಅವರ ಸ್ವಂತ ಅಭಿಪ್ರಾಯ. ಅವರು ಅದನ್ನು ಪ್ರಸ್ತಾಪಿಸಿರಬೇಕಾದಾಗ ನಾವು ಅದನ್ನು ನಂಬೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರು ನಂಬಿದರೆ ಬಾಬಾ ಶಿಷ್ಯ ಆಗಿರೋದ್ರಿಂದ ಅವರು ಅದನ್ನು ಫಾಲೋ ಮಾಡ್ತಾರೆ. ನಾವು ಯೇಸು ಕ್ರಿಸ್ತನ ಶಿಷ್ಯನಾಗಿರೋದ್ರಿಂದ, ಆತನ ಡಿಸೈಪಲ್ಶಿಪ್ಪಲ್ಲಿ ಇರೋದ್ರಿಂದ ನಾವು ನಂಬೋದಿಲ್ಲ. ಒಂದು ವೇಳೆ ಕೇಳಿದ್ರೆ ಯಾಕೆ ನಂಬಲ್ಲ ಅಂದರೆ, ಇಲ್ಲಪ್ಪ ಬೈಬಲ್ ನಮಗೆಲ್ಲೂ ಸಪೋರ್ಟ್ ಮಾಡಲ್ಲ, ನಮ್ಮ ಪ್ರಮಾಣ ಬೈಬಲ್ ಆಗಿರುತ್ತೆ, ಹಾಗಾಗಿ ನಾವು ಅದನ್ನಲ್ಲಿ ನೋಡ್ತೀವಿ, ಅದರಲ್ಲಿ ಇತ್ತಂದರೆ ಖಂಡಿತ ನಾವು ನಂಬ್ತೀವಿ, ಬಟ್ ಎಲ್ಲೂ ಒಂದು ಚೂರು ಅದ್ರ ಬಗ್ಗೆ ನಮಗೆ ಕ್ಲೂ ಕೊಡೋದಿಲ್ಲ, ಹಾಗಾಗಿ ನಾವು ನಂಬೋದಿಲ್ಲ ಅಂತ ನಾವು ಸಿಂಪಲಾಗಿ ಹೇಳ್ಬೋದು. ಹಾಗಾಗಿ ಅದು ಬಾಬಾನ ಇಷ್ಟಪಟ್ಟು rajinikanth ಮಾಡಿರೋ ಸಿನಿಮಾ ಆಗಿ ಅದು ಸಿನಿಮಾಗೆ ಬಿಟ್ಬಿಡೋಣ. ಹಾಗಾಗಿ ಬೈಬಲ್ನ ಬೆಳಕಿನಲ್ಲಿ ನೋಡಿದ್ದೆ ಆದರೆ ಖಂಡಿತ ಇದು ನಂಬುವಂಥದ್ದಲ್ಲ, ಇದು ಮಾಡುವಂಥದ್ದಲ್ಲ. ಹಾಗಾಗಿ ಈ ಒಂದು ವಿಷಯ ನಿಮ್ಮ ಮುಂದೆ ನಂಗೆ ಪ್ರೆಸೆಂಟ್ ಮಾಡೋದು ಭಾಳ ಸಂತೋಷವಿತ್ತು. ಈ ಕ್ವಶನ್ಸ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ, ನೀವು ಇದನ್ನು ಆಲೋಚನೆ ಮಾಡಿರಿ.
ಮತ್ತು ಕೆಳಗಡೆ ಕಮೆಂಟ್ ಮಾಡಿರಿ, ಮರಿಬೇಡ್ರಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ ಅಂತ ಈ ವಿಡಿಯೋಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಪ್ರೆಸೆಂಟ್ ಮಾಡೋವರೆಗೂ ಸಹ ಕರ್ತನ ಕೃಪೆ ನಮ್ಮನ್ನು ಆವರಿಸಿರಲಿ. Thank you. God bless you.